ಅನೇಕ ರೈತರು ಜೀವ ಕಳ್ಕೊಂಡಿದ್ದಾರೆ. ಇವತ್ತಿಗೂ ಅಷ್ಟೇ ಕನಿಷ್ಠ ಒಂದು ದಿನಕ್ಕೆ 7-8 ಜನ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಅಂತ ವರದಿಗಳಿದ್ದಾವೆ. ಸಮಸ್ಯೆಗಳಿಗೆ ಪರಿಹಾರ ಯಾಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಸ್ವತಂತ್ರ ಭಾರತದಲ್ಲಿ ನಾವು ಗುಲಾಮರಾಗಿದ್ದೀವಿ ಅಂತ ಅರ್ಥ. ಸರ್ಕಾರಿ ಕಂಪನಿಗಳು ಕ್ಲೋಸ್ ಆಗ್ತಾ ಇದೆ, ಸರ್ಕಾರಿ ಕಾರ್ಖಾನೆಗಳು ಬಂದ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಕಾರ್ಖಾನೆಗಳನ್ನ ಬಂದ್ ಮಾಡಿಸಕ್ಕೆ ಶಕ್ತಿವಂತರಾಗಿ ಖಾಸಗಿ ಮಾಲೀಕರಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಯಾಕೆ ಅಂತ ಹೇಳಿದ್ರೆ ದಲಿತರು ಸಹಿತ ಗುಲಾಮರಾಗಿದ್ದಾರೆ ಅಂತಲೇ ಅರ್ಥ. ಯಾವ ಫ್ಯಾಕ್ಟ್ರಿ ಆದ್ರೂ ತಗೊಳ್ರಿ, ಯಾವ ಜ್ಯುವೆಲರಿ ಶಾಪ್ ಆದರೂ ತಗೊಳ್ರಿ, ಯಾವ ಅಪಾರ್ಟ್ಮೆಂಟ್ ಆದರೂ ತಗೊಳ್ರಿ, ಯಾವ ಕಂಪ್ನಿಗಳಾದ್ರೂ ತಗೊಳ್ರಿ, ಇವೆಲ್ಲದರ ಮಾಲೀಕರು ಉತ್ತರ ಭಾರತ ಮೇಲ್ಜಾತಿ ಜನರೇ ಆಗಿದ್ದಾರೆ. ಆ ಬಂಡವಾಳಶಾಹಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಬಜೆಟನ್ನೇ BJP ಸರ್ಕಾರ ಇವತ್ತು ಮಂಡಿಸಿದೆ. ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆ ಇವತ್ತು ಅವ್ರ ಕೈಗೆ, ಖಾಸಗಿಯವ್ರ ಕೈಗೆ ಹೋಗ್ಬಿಟ್ಟಿದೆ. ಆರೋಗ್ಯ ವ್ಯವಸ್ಥೆ ಖಾಸಗಿಯವ್ರ ಕೈಗೆ ಹೋಗ್ಬಿಟ್ಟಿದೆ. ಕೈಗಾರಿಕೆ ಮತ್ತು ಕಾರ್ಖಾನೆಗಳು, ಸ್ಥಳೀಯ ಕೈಗಾರಿಕೆ ಕಾರ್ಖಾನೆಗಳೆಲ್ಲ ಎಕ್ಕುಟ್ಟೋಗಿದೆ. ರಾಷ್ಟ್ರೀಯ ಪಕ್ಷಗಳ ಮೂಲಕ ಅವರು ತಮ್ಮ ಕಪಿ ಮುಷ್ಟಿಯಲ್ಲಿ ಕರ್ನಾಟಕವನ್ನು ಇಟ್ಕೊಂಡಿರ್ಬೇಕಾದ್ರೆ ನಾವೇನಾಗಿದ್ದೀವಿ? ಕರ್ನಾಟಕದಲ್ಲಿ ಕನ್ನಡಿಗರು ಸೇವಕರಾಗಿದ್ದಾರೆ, ಗುಲಾಮರಾಗಿದ್ದಾರೆ. ಕನ್ನಡ ನಾಡಿನ ನನ್ನ ಪ್ರೀತಿಯ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ವಂದನೆಗಳು. ಬಂಧುಗಳೇ, ಕಳೆದ 40-45 ವರ್ಷಗಳಿಂದ ರೈತರು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅನೇಕ ರೈತರು ಜೀವ ಕಳ್ಕೊಂಡಿದ್ದಾರೆ. ಇವತ್ತಿಗೂ ಅಷ್ಟೇ ಕನಿಷ್ಠ ಒಂದು ದಿನಕ್ಕೆ 7-8 ಜನ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಅಂತ ವರದಿಗಳಿದ್ದಾವೆ. ಹಾಗೆಯೇ ದಲಿತರು ಹೋರಾಟ ಮಾಡ್ತಾ ಇದ್ದಾರೆ ತಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ವಿರುದ್ಧ, ಅವಮಾನದ ವಿರುದ್ಧ, ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಹೋರಾಟಗಳು ನಡೀತಾನೇ ಇದೆ ಇವತ್ತಿಗೂ ಸಹಿತ. ಯಾವುದೇ ಉತ್ತರ ಭಾರತ ರಾಜ್ಯಗಳು ಕಡಿಮೆ ಇಲ್ದಿರ್ತಕ್ಕಂಥ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮಕ್ಕಳ ಶೋಷಣೆ ನಡೀತಾ ಇದೆ, ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ, ವಿದ್ಯಾರ್ಥಿಗಳು ಯುವಜನರು ಸಹಿತ ಇವತ್ತು ವಿದ್ಯೆ ಕಲಿತು ಬೀದಿ ಮೇಲೆ ತಿರುಗಾಡ್ತಾ ಇದ್ದಾರೆ. ಇವೆಲ್ಲ ಕಾರಣದಿಂದಾಗಿ ಇವತ್ತು ಕಳ್ಳತನ, ದರೋಡೆ ಇವೆಲ್ಲನೂ ಸಹಿತ ಹೆಚ್ಚಾಗ್ತಾ ಇದೆ. ಹೋರಾಟಗಳಂತೂ ನಡೀತಾ ಇದೆ, ಪರಿಹಾರ ಬೇಕು ಅಂತ ಬಯಸ್ತಾ ಇದ್ದಾರೆ. ಆದರೆ ಪರಿಹಾರಗಳು ಸಿಕ್ಕಿಲ್ಲ, ಯಾರಿಗೂ ಪರಿಹಾರ ಸಿಕ್ಕಿಲ್ಲ, ಹೋರಾಟಗಳು ನಿಂತಿಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ ನಾವು ತಿಳ್ಕೊಬೇಕಾದ್ದು ನಮಗೆ ಸಮಸ್ಯೆಗಳ ಮೂಲ ಎಲ್ಲಿದೆ ಅಂತ ತಿಳ್ಕೊಬೇಕಾಗಿದೆ. ನೋಡಿ, ಬ್ರಿಟಿಷ್ ಭಾರತ ದೇಶ ಆಳ್ತಾ ಇದ್ದಾಗ ಎಲ್ಲ ಪಬ್ಲಿಕ್ ರೆಸ್ಟೋರೆಂಟ್ಗಳು ಅಂದರೆ ಹೋಟೆಲ್ಗಳ ಮೇಲೆ ಒಂದು ಬೋರ್ಡ್ ಇರ್ತಾ ಇತ್ತಂತೆ. ಏನಿತ್ತಂದರೆ, ಭಾರತೀಯರನ್ನು ಮತ್ತು ನಾಯಿಗಳನ್ನು ನಾವು ಒಳಗೆ ಸೇರಿಸೋಲ್ಲ, ಅವರಿಗೆ ಪ್ರವೇಶ ಇಲ್ಲ ಅಂತ ಇತ್ತಂತೆ. ಅದನ್ನು ನೋಡಿದಂಥ ಆ ಕಾಲದಲ್ಲಿ ಮಹಾನಾಯಕರು, ಹೋರಾಟಗಾರರು, ದೇಶಭಕ್ತರು ಇವ್ರೇನು ಮಾಡೋದು, ಸಿಟ್ಟು ಬಂತು ಅವ್ರಿಗೆ. ಕೆಲವರು ಹೇಳಿದ್ರಿ, ಬೋರ್ಡ್ ನಾವು ಕಿತ್ತು ಬಿಸಾಕೋಣ, ಇಲ್ಲಾಂದರೆ ಬೋರ್ಡ್ ಕೀಳೋ ತನಕ ನಾವು ನಿರಂತರವಾಗಿ ಇಲ್ಲಿ ಧರಣಿ ಮಾಡೋಣ, ಸತ್ಯಾಗ್ರಹ ಮಾಡೋಣ ಅಂತ ಹೇಳಿದ್ರು. ಆದರೆ ಪ್ರಜ್ಞಾವಂತರು ಕೆಲವು ಆಲೋಚನೆ ಮಾಡಿದ್ರು, ಬೇಡ ಬೇಡ, ಅದು ಅಲ್ಲೇ ಇರಲಿ ಅಂತ ಹೇಳಿದ್ರು. ಆ ಬೋರ್ಡ್ ಅಲ್ಲೇ ಇರಲಿ. ಯಾಕೆ ಅಲ್ಲೇ ಇರಲಿ ಅಂತ ಹೇಳಿದ್ರೆ, ಅವ್ನು ಬೋರ್ಡ್ ಹಾಕೋದ್ರ ಮೂಲಕ ಏನು ಹೇಳ್ತಾ ಇದ್ದಾನೆ, ನೀವು ಗುಲಾಮರು ಅಂತ ಹೇಳ್ತಾ ಇದ್ದಾನೆ.
ಗುಲಾಮರು ಗುಲಾಮಗಿರಿಯಿಂದ ಬಿಡುಗಡೆ ಆಗಬೇಕಾದ್ರೆ ಗುಲಾಮರಿಗೆ ನಾವು ಗುಲಾಮರು ಅಂತಕ್ಕಂಥ ಪ್ರಜ್ಞೆ ಬರಬೇಕು. ಈ ಬೋರ್ಡು ನಮಗೆ ಆ ಪ್ರಜ್ಞೆನ ಮೂಡಿಸುತ್ತೆ. ಈ ಬೋರ್ಡ್ ಇರೋದ್ರಿಂದಾಗಿ ನಾವು ಗುಲಾಮರು ಅನ್ನೋದು ನಮಗೆ ಅರಿವಾಗ್ತಾ ಇದೆ. ಯಾವತ್ತು ಗುಲಾಮರಿಗೆ ಗುಲಾಮಗಿರಿ ಬಗ್ಗೆ ಅಸಹ್ಯ ಅನಿಸುತ್ತೋ, ಅವಮಾನ ಅನಿಸುತ್ತೋ, ಸಿಟ್ಟು ಬರುತ್ತೋ ಅಲ್ಲಿ ತನಕ ಈ ಬೋರ್ಡ್ ಇರಲಿ. ಯಾವತ್ತು ಅವ್ರಿಗೆ ಪ್ರಜ್ಞೆ ಬರುತ್ತೋ ಅವತ್ತು ಈ ಬೋರ್ಡಲ್ಲ, ಈ ಬೋರ್ಡ್ ಹಾಕಿದವನು ಸೊಕ್ಕು ಇಳಿತದೆ, ಅವನು ಜಾಗ ಖಾಲಿ ಮಾಡ್ತಾನೆ ಅಂತ ಹೇಳಿದ್ರು. ಮತ್ತು ಆ ಬೋರ್ಡು ಯಾವತ್ತು ಖಾಲಿ ಆಗಿದ್ದಂದರೆ ಬ್ರಿಟಿಷರು ಭಾರತ ದೇಶ ಬಿಟ್ಟು ತೊಲಗೋವಾಗ ಒಬ್ಬ ಅದನ್ನು ಕಿತ್ಕೊಂಬಂದು ಬ್ರಿಟಿಷರ ಕೈ ಕೊಟ್ಟು ನಿಮ್ಮ ದೇಶಕ್ಕಿಂತ ಒತ್ತೊಯ್ಯಿರಿ ಅಂತ ಹೇಳ್ದ. ಇವತ್ತು ನಮಗೆ ಹೋರಾಟ ಮಾಡ್ತಾ ಇದ್ದೀವಿ ಯಾಕಂದರೆ ಸಮಸ್ಯೆಗಳು ನಿರಂತರವಾಗಿದೆ ಅಂತೇಳಿ. ಸಮಸ್ಯೆಗಳಿಗೆ ಪರಿಹಾರ ಯಾಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸ್ವತಂತ್ರ ಭಾರತದಲ್ಲಿ ನಾವು ಗುಲಾಮರಾಗಿದ್ದೀವಿ ಅಂತ ಅರ್ಥ. ರೈತರಿಗೆ ತಮ್ಮ ಬೆಳೆಗೆ ತಾವೇ ಬೆಲೆ ಫಿಕ್ಸ್ ಮಾಡೋಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಅದಕ್ಕೆ ಸ್ವಾತಂತ್ರ್ಯ ಇಲ್ಲ, ಯಾಕಂದರೆ ತಮ್ಮ ಬೆಳೆಗೆ ಅವರು ಮಾಲೀಕರಲ್ಲ ಅಂತ ಅರ್ಥ. ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಯಾಕೆ ಅಂತ ಹೇಳಿದ್ರೆ ದಲಿತರು ಸಹಿತ ಗುಲಾಮರಾಗಿದ್ದಾರೆ ಅಂತಲೇ ಅರ್ಥ. ಮಹಿಳೆಯರು ಗುಲಾಮರಾಗಿದ್ದಾರೆ, ಅಸಹಾಯಕರಾಗಿದ್ದಾರೆ, ಅಬಲರಾಗಿದ್ದಾರೆ. ಕಾರ್ಮಿಕರು ಅವ್ರ ಕಥೆನೂ ಹಾಗೇ ಇದೆ. ಯಾಕಂದರೆ ಆ ಕಾರ್ಖಾನೆಗಳ ಮಾಲೀಕರು ಇವರಾಗಿಲ್ಲ, ಆ ಕಾರ್ಖಾನೆ ಆಡಳಿತದಲ್ಲಿ ಇವ್ರಿಗೇನು ಪಾಲಿಲ್ಲ, ಇದು ಅದರ ಅರ್ಥ. ಸರ್ಕಾರಿ ಕಂಪನಿಗಳು ಕ್ಲೋಸ್ ಆಗ್ತಾ ಇದೆ, ಸರ್ಕಾರಿ ಕಾರ್ಖಾನೆಗಳು ಬಂದ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಕಾರ್ಖಾನೆಗಳನ್ನ ಬಂದ್ ಮಾಡಿಸಕ್ಕೆ ಶಕ್ತಿವಂತರಾಗಿ ಖಾಸಗಿ ಮಾಲೀಕರಿದ್ದಾರೆ. ಆ ಕಾರಣಕ್ಕಾಗಿ ಅಂದರೆ ಬ್ರಿಟಿಷ್ ಕಾಲದಲ್ಲಿದ್ದಂಥ ವ್ಯವಸ್ಥೆ ಬೇರೆ ರೂಪದಲ್ಲಿ ಇವತ್ತಿಗೂ ಇಲ್ಲಿದೆ. ಬ್ರಿಟಿಷ್ ಯಾವ ಸ್ಥಾನದಲ್ಲಿದ್ದರೋ ಇವತ್ತು ಆ ಸ್ಥಾನದಲ್ಲಿ ಭಾರತೀಯರೇ ಬಂದು ಕೂತಿದ್ದಾರೆ. ಯಾವ ಭಾರತೀಯರವರು ಅಂತ ಹೇಳಿದ್ರೆ ನಾವು ತಿಳ್ಕೊಂಡಿರಂಗೆ ಭಾರತೀಯರು ನಮ್ಮವ್ರು ಅಂತಲ್ಲ. ಇಲ್ಲಿ ನಾವು ತಿಳ್ಕೊಂಡಿದ್ದು ನಮ್ಮವ್ರು ಅಂತೇಳಿ, ಆದರೆ ಅವ್ರು ಯಾರು ನಮ್ಮವ್ರು ಅಂತ ತಿಳ್ಕೊಂಡಿಲ್ಲ. ನಮ್ಮನ್ನು ಅವ್ರವರು ತಮ್ಮವ್ರಂತ ಅವ್ರು ತಿಳ್ಕೊಂಡಿಲ್ಲ. ಭಾರತ ದೇಶದಲ್ಲಿ ಇವತ್ತು ಆಳ್ತಾ ಇರ್ತಕ್ಕಂಥ ಪ್ರಮುಖವಾದ ಎರಡು ರಾಷ್ಟ್ರೀಯ ಪಕ್ಷ ಅಂದರೆ BJP ಮತ್ತು ಕಾಂಗ್ರೆಸ್. ಈ BJP Congress ನಾಯಕರು ಯಾರಿದ್ದಾರೆ ಅಂದರೆ ಅದು ಉತ್ತರ ಭಾರತದ ಮೇಲ್ಜಾತಿ ಜನ ಇದ್ದಾರೆ. ಭಾಳ ವರ್ಷಗಳಿಂದ ಇರ್ತಕ್ಕಂಥ ಏನು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅಂತಿದ್ರಲ್ಲ, ಆ ಮೂರು ಜನ ಹುಟ್ಟಾಕ್ತಂಥ ವ್ಯವಸ್ಥೆನೇ ವರ್ಣಾಶ್ರಮ ವ್ಯವಸ್ಥೆ. ಆ ವರ್ಣಾಶ್ರಮ ವ್ಯವಸ್ಥೆಯನ್ನು ಬ್ರಿಟಿಷರು ಬಳಸ್ಕೊಂಡ್ರು. ಈಗ ಮತ್ತೆ ಬ್ರಿಟಿಷರು ಬಿಟ್ಟೋಗಿರ್ತದೆ ಆ ವ್ಯವಸ್ಥೆಯನ್ನು ಈ ಮೂರು ವರ್ಗದವರೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಬಳಸ್ಕೋತಾ ಇದ್ದಾರೆ. ಈ ಮೂರು ವರ್ಗದವರು ಉತ್ತರ ಭಾರತದವರು ಆಗಿದ್ದಾರೆ. ಈ ಮೂರು ವರ್ಗದಲ್ಲಿ ಕೆಲವು ರಾಜಕಾರಣಿಗಳಾಗಿದ್ದಾರೆ, ಕಾಂಗ್ರೆಸ್ BJP ಪಕ್ಷದ ಮಹಾನ್ ನಾಯಕರಾಗಿದ್ದಾರೆ. ಅವರಿಗೆ ಬೆಂಬಲವಾಗಿ ಅದೇ ವರ್ಗದಲ್ಲಿ ಸೇರಿದ ಕೆಲವು ವೈಶ್ಯರು ಬಂಡವಾಳಶಾಹಿಗಳಾಗಿ ಅವ್ರಿಗೆ ಫಂಡ್ಸ್ನ ಒದಗಿಸ್ತಾ ಇದ್ದಾರೆ. ಇವತ್ತು ಆ ಬಂಡವಾಳಶಾಹಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಬಜೆಟನ್ನೇ BJP ಸರ್ಕಾರ ಇವತ್ತು ಮಂಡಿಸಿದೆ. ಪತ್ರಿಕೆಗಳು ಮಧ್ಯಮ ವರ್ಗದವರು ಭಾಳ ಅನುಕೂಲ ಆಗಿದೆ, ರೈತರಿಗಾಗಿದೆ ಅಂತ ಏನೋ ಸುಳ್ಳು ಹೇಳಿದ್ದಾರೆ, ಅದು ಯಾವುದು ನಿಜ ಅಲ್ಲ. ಇವತ್ತಿಗೂ ಸಹಿತ ಕೃಷಿ, ಶಿಕ್ಷಣ, ಆರೋಗ್ಯ, ಸಮಾಜ ಸೇವೆಗಳಿಗೆ ಎಲ್ಲದಕ್ಕೂ ಸಹಿತ ಕೊಡಬೇಕಾದಷ್ಟು ಬರಬೇಕಾದ ಅನುದಾನ ಕೊಟ್ಟಿಲ್ಲ. ಕರ್ನಾಟಕ ಕೊಡಬೇಕಾದ ಅನುದಾನ ಕೊಟ್ಟಿಲ್ಲ. ತೆರಿಗೆ ಮಾತ್ರ ನಾವು ಇಡೀ ಭಾರತ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಕಟ್ಟೋದ್ರಲ್ಲಿ. ಅದರ ಅನುದಾನ ಪಡೆಯೋದ್ರಲ್ಲಿ, ಅದರ ಫಲವನ್ನು ಪಡೆಯೋದ್ರಲ್ಲಿ ನಾವು ಕೊನೆಯ ಸ್ಥಾನದಲ್ಲಿ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಕರ್ನಾಟಕದ ಜನ ಇನ್ನೂ ಗುಲಾಮರಾಗಿದ್ದಾರೆ. ಕರ್ನಾಟಕ ರಾಜ್ಯ ಇನ್ನೂ ತನಕ ಒಂದು ಕಾಲೋನಿ ಆಗಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ವ್ಯವಸ್ಥೆ ಇರೋ ತನಕ ಕರ್ನಾಟಕ ಇದೊಂದು ಗುಲಾಮ ರಾಜ್ಯವಾಗಿಯೇ ಉಳೀತದೆ. ಇದನ್ನು ಅರ್ಥ ಮಾಡ್ಕೊಂಡಂಥ ತಂದೆ ಪೆರಿಯಾರ್ ಅವರು 100 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಅನ್ನೋದು ಎಲ್ಲ ಲೂಟಿಕೋರರ ಮೇವುಗಾಡಾಗಿದೆ, ಮೇಲ್ಜಾತಿಗಳ ಮೇವುಗಾಡಾಗಿದೆ, ಮಾನ ಮರ್ಯಾದಿರೋನು, ಅಡಿಕೆಯಷ್ಟು ಮಾನ ಮರ್ಯಾದಿರೋನು ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಡ್ರಿ ಅಂತೇಳಿ ಕರೆ ಕೊಟ್ಟರು. ಅದನ್ನು ಅವರು ಫಾಲೋ ಮಾಡಿದ್ದರಿಂದಾಗಿ, ಅಂದಿನ ಜನ ಅದನ್ನು ಅನುಸರಿಸಿದ್ದರಿಂದಾಗಿ ಇವತ್ತಿಗೂ ಸಹಿತ ತಮಿಳುನಾಡಲ್ಲಿ ಕಾಂಗ್ರೆಸ್ BJP ಆಳ್ವಿಕೆ ಇಲ್ಲ. ಅದೇ ರೀತಿ ತಮಿಳುನಾಡಲ್ಲಿ ಉತ್ತರ ಭಾರತದವರ ಕೈಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಸಂಸ್ಥೆಗಳು ಯಾವುದೂ ಇಲ್ಲ. ಇದ್ರೂ ಭಾಳ ಅಪರೂಪ. ಅವ್ರು ಹೇಳ್ದಂಗೆ ಕೇಳ್ತಕ್ಕಂಥ ಕಂಪ್ನಿಗಳಾಗಿದ್ದೀವಿನ ಅದರ ದಬ್ಬಾಳಿಕೆ ಮಾಡ್ತಕ್ಕಂಥವ್ರು, ತಮಗೆ ಇಷ್ಟ ಬಂದಂಗೆ ಮಾಡ್ತಕ್ಕಂಥ ಕಂಪ್ನಿಗಳಿಲ್ಲ. ಆಂಧ್ರದಲ್ಲಿ ತೆಲುಗು ದೇಶಂ ಪಾರ್ಟಿ ಸ್ಟಾರ್ಟ್ ಮಾಡೋಂಥ NT Ramarao ಆ ಕೆಲಸ ಮಾಡಿದ್ದರಿಂದಾಗಿ ಆಂಧ್ರ, ತೆಲಂಗಾಣ ಇವತ್ತು ಅವು ಸಮೃದ್ಧವಾಗಿದೆ, ಸ್ವಾಯತ್ತವಾಗಿದೆ, ಸ್ವತಂತ್ರವಾಗಿದ್ದಾವೆ. ಇನ್ನು ಕೇರಳ ಯಾವುದೇ ಪಕ್ಷ ಆಳಿದ್ರೂ ಸಹಿತ ಕೇರಳ ಕೇರಳಿಗೆ ಮಾತ್ರ ಅಂತೇಳಿ ತೀರ್ಮಾನ ಕಳೆದ ನೂರಾರು ವರ್ಷಗಳಿಂದ ಇದೆ. ಕರ್ನಾಟಕದಲ್ಲಿ ಮಾತ್ರನೇ ಈ ರಾಷ್ಟ್ರೀಯ ಪಕ್ಷಗಳು ಆಳ್ವಿಕೆ ಮಾಡ್ತಾ ಇದ್ದಾವೆ. ಈ ರಾಷ್ಟ್ರೀಯ ಪಕ್ಷಗಳ ನಾಯಕರೆಲ್ಲರೂ ಮೇಲ್ಜಾತಿಯವರಾಗಿರೋದ್ರಿಂದ, ಉತ್ತರ ಭಾರತದವರಾಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಎಲ್ಲ ಕಂಪ್ನಿ, ಕಾರ್ಖಾನೆಗಳು ಅದರ ಮಾಲೀಕರು ಸಹಿತ ಅದೇ ಉತ್ತರ ಭಾರತದವರಾಗಿದ್ದಾರೆ. ಯಾವ ಫ್ಯಾಕ್ಟ್ರಿ ಆದ್ರೂ ತೊಗೊಳ್ರಿ, ಯಾವ ಜ್ಯುವೆಲರಿ ಶಾಪ್ ಆದರೂ ತೊಗೊಳ್ರಿ, ಯಾವ ಅಪಾರ್ಟ್ಮೆಂಟ್ ಆದರೂ ತೊಗೊಳ್ರಿ, ಯಾವ ಕಂಪ್ನಿಗಳಾದರೂ ತೊಗೊಳ್ರಿ, ಇವೆಲ್ಲದರ ಮಾಲೀಕರು ಉತ್ತರ ಭಾರತ ಮೇಲ್ಜಾತಿ ಜನರೇ ಆಗಿದ್ದಾರೆ. ಉತ್ತರ ಭಾರತ ಕೆಲವೇ ಮೇಲ್ಜಾತಿ ಜನರು ಸೇರಿಕೊಂಡು ಇಬ್ಬರೂ ರಾಜಕೀಯ ಮತ್ತು ಕೈಗಾರಿಕಾ ಕ್ಷೇತ್ರ, ಆರ್ಥಿಕ ಕ್ಷೇತ್ರ ಎರಡು ತಮ್ಮ ಕಂಟ್ರೋಲ್ ಇಟ್ಕೊಂಡಿದ್ದಾರೆ. ಬರೀ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆ ಇವತ್ತು ಅವ್ರ ಕೈಗೆ, ಖಾಸಗಿಯವ್ರ ಕೈಗೆ ಹೋಗ್ಬಿಟ್ಟಿದೆ. ಆರೋಗ್ಯ ವ್ಯವಸ್ಥೆ ಖಾಸಗಿಯವ್ರ ಕೈಗೆ ಹೋಗ್ಬಿಟ್ಟಿದೆ. ಕೈಗಾರಿಕೆ ಮತ್ತು ಕಾರ್ಖಾನೆಗಳು, ಸ್ಥಳೀಯ ಕೈಗಾರಿಕೆ ಕಾರ್ಖಾನೆಗಳೆಲ್ಲ ಎಕ್ಕುಟ್ಟೋಗಿದೆ. ಆ ಜಾಗದಲ್ಲಿ ಮಾಲ್ ಮಾರ್ಟ್ಗಳು ಬಂದ್ಬಿಟ್ಟಿದ್ದಾವೆ, ಅವ್ರದ್ದೇ ಆದ ಸ್ವಂತ ಕಂಪ್ನಿಗಳು ಬಂದ್ಬಿಟ್ಟಿದ್ದಾವೆ. ಅದೆಲ್ಲನೂ ಸಹಿತ ಹೊರಗಡೆಯಿಂದ ಬಂದಿರತಕ್ಕಂಥವ್ರು. ಯಾಕೆ ಅವ್ರ ಕೈಗೆ ಹೋಗಿದೆ ಅಂತ ಹೇಳಿದ್ರೆ, ಅಧಿಕಾರ ಅವ್ರ ಕೈಲಿ ಇರಬೇಕಾದ್ರೆ, ರಾಷ್ಟ್ರೀಯ ಪಕ್ಷಗಳ ಮೂಲಕ ಅವರು ತಮ್ಮ ಕಪಿ ಮುಷ್ಟಿಯಲ್ಲಿ ಕರ್ನಾಟಕವನ್ನು ಇಟ್ಕೊಂಡಿರ್ಬೇಕಾದ್ರೆ ಎಲ್ಲೋ ಅವ್ರ ಕೈಯಲ್ಲೇ ಹೋಗುತ್ತೆ. ನಾವೇನಾಗಿದ್ದೀವಿ, ಕರ್ನಾಟಕದಲ್ಲಿ ಕನ್ನಡಿಗರು ಸೇವಕರಾಗಿದ್ದಾರೆ, ಗುಲಾಮರಾಗಿದ್ದಾರೆ. ಈ ಪರಿಸ್ಥಿತಿ ನಾವು ಬದಲಾಯಿಸಬೇಕಾದ್ರೆ ಈ ರಾಷ್ಟ್ರೀಯ ಪಕ್ಷಗಳ ಹಿಡಿತದನ್ನ ನಾವು ಬಿಡುಗಡೆ ಆಗಬೇಕಾಗಿದೆ. ಕರ್ನಾಟಕನ ನಾವು ಬಿಡುಗಡೆ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಉದ್ಯಮ ಬೆಳಿಬೇಕಾಗಿದೆ, ಉದ್ಯಮಶೀಲರು ಬೆಳಿಬೇಕಾಗಿದೆ. ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆ ತಲೆ ಎತ್ತಬೇಕಾಗಿದೆ, ಉತ್ತಮವಾದ ಆರೋಗ್ಯ ಸಿಗಬೇಕಾಗಿದೆ. ನಮ್ಮ ಜನರಿಗೆ ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್ ಸಿಕ್ಕಬೇಕಾಗಿದೆ. ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಸಹಿತ ಉಚಿತವಾಗಿ ಸಿಕ್ಕಬೇಕಾಗಿದೆ. ಆದರೆ ಇವತ್ತು ನೋಡಿ, ದೊಡ್ಡ ದೊಡ್ಡ ಎಲ್ಲ ನರ್ಸಿಂಗ್ ಹೋಮ್ಗಳು, ಅದು ಅಪೋಲೋ ಆಗಿರ್ಬೋದು ಅಥವಾ ಇನ್ನು ಯಾವುದೇ ಆಗಿರ್ಬೋದು, ಯಾವ ಆಸ್ಪತ್ರೆ ತಗೊಳ್ಳಿ, ಮಣಿಪಾಲ್ ಆಸ್ಪತ್ರೆ ಯಾವುದೇ ತಗೊಳ್ಳಿ, ಹೆಸರಷ್ಟೇ, ಅದು ಎಲ್ಲನೂ ಸಹಿತ ನಾರ್ತ್ ಇಂಡಿಯನ್ಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅವರಿಗೆ ಪೂರಕವಾಗಿ ಇಲ್ಲಿ ವ್ಯವಸ್ಥೆಯನ್ನು ಇದೇ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಸಹಿತ ಅವ್ರಿಗೆ ಪೂರಕವಾಗಿರ್ತಕ್ಕಂಥ ನೀತಿ ನಿಯಮಗಳನ್ನ ರೂಪಿಸ್ತಾ ಇದ್ದಾರೆ. ಗುಲಾಮ್ ದೇಶದಲ್ಲಿ ಕೆಲವು ಗುಲಾಮರನ್ನ ಹುಡುಕಿ ಅವರು ತಮ್ಮ ಫ್ಯಾಕ್ಟ್ರಿಗಳಲ್ಲಿ ಮತ್ತು ರಾಜಕೀಯ ಪಕ್ಷಗಳಲ್ಲಿ ಅವ್ರನ್ನ ತಮ್ಮ ಅಡಿಯಾಳುಗಳಾಗಿ ಇಟ್ಕೊಂಡಿದ್ದಾರೆ. ಇವರು ಗುಲಾಮರ ನಾಯಕರು, ಇವರು ಗುಲಾಮರನ್ನ ಮೇಯಿಸ್ತಕ್ಕಂಥ ಮೇಸ್ತ್ರಿಗಳಿವರು. ಈ ಮೇಸ್ತ್ರಿಗಳ ಮೇಲೆ ಅವ್ರು ಕೂತಿದ್ದಾರೆ. ಆ ಮೇಸ್ತ್ರಿಗಳ ಮೂಲಕ ಅವರು ಇಡೀ ಕರ್ನಾಟಕವನ್ನು ಆಳ್ತಾ ಇದ್ದಾರೆ, ಮೇಯಿಸ್ತಾ ಇದ್ದಾರೆ. ಇದರಿಂದ ಬಿಡುಗಡೆ ಆಗಬೇಕಂತೇಳಿನೇ ಕಳೆದ 60-70 ವರ್ಷಗಳಿಂದ ಪ್ರಯತ್ನ ನಡೀತಾ ಇದೆ. 1987ರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಸಂಘದ ನಾಯಕರು ಇದೊಂದು ಸಣ್ಣ ಪ್ರಯತ್ನ ಮಾಡಿದ್ರು, ಅವ್ರ ಕಾಲದಲ್ಲಿ ಅದು ಆಗಿಲ್ಲ. ಆದರೆ ಈಗ ರೈತ ಚಳವಳಿ, ದಲಿತ ಚಳವಳಿ, ಮಹಿಳಾ ಚಳವಳಿ, ಕಾರ್ಮಿಕ ಚಳವಳಿ, ಪರಿಸರವಾದಿಗಳು, ವಿದ್ಯಾರ್ಥಿ ಮತ್ತು ಯುವಜನ ಚಳವಳಿ ಇರ್ತಕ್ಕಂಥ ಎಲ್ಲ ಬಾಂಧವರು, ಕನ್ನಡ ಭಾಷಾ ಬಾಂಧವರು, ದಲಿತ ಬಾಂಧವರು, ರೈತ ಬಾಂಧವರು ಎಲ್ಲರೂ ಕೂಡಿ ಚರ್ಚೆ ಮಾಡಿ, ಹಲವಾರು ದಿನಗಳ ಕಾಲ ಗಂಭೀರ ಚರ್ಚೆ ಮಾಡಿ ಅಂತಿಮವಾಗಿ ಕರ್ನಾಟಕಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನು ಹುಟ್ಟಾಕಬೇಕು. ಪ್ರಾದೇಶಿಕ ರಾಜಕೀಯ ವ್ಯವಸ್ಥೆಯನ್ನು, ನಮ್ಮದೇ ಆದ ಪಕ್ಷವನ್ನು, ನಮ್ಮದೇ ಆದ ನಾಯಕತ್ವವನ್ನು, ಕರ್ನಾಟಕವನ್ನು ಕನ್ನಡಿಗರೇ ಆಳ್ತಕ್ಕಂಥ, ಕನ್ನಡಿಗರ ಉದ್ಯಮವನ್ನು ಬೆಳೆಸ್ತಕ್ಕಂಥ, ಕನ್ನಡಿಗರ ಸ್ವಾಭಿಮಾನವನ್ನು ಬೆಳೆಸ್ತಕ್ಕಂಥ ಒಂದು ವ್ಯವಸ್ಥೆ ನಾವು ನಿರ್ಮಾಣ ಮಾಡಬೇಕೆಂದು ಪ್ರಯತ್ನವನ್ನು, ಒಂದು ಪ್ರಯೋಗವನ್ನು ಆರಂಭಿಸಿದ್ದೀವಿ. ನವ ಕರ್ನಾಟಕ ನಿರ್ಮಾಣ ಆಂದೋಲನ ಅಂತೇಳಿ ಶುರು ಮಾಡಿ ಎಲ್ಲರೂ ಚರ್ಚೆ ಮಾಡಿ ನವ ಕರ್ನಾಟಕ ಹೆಂಗಿರ್ಬೇಕು, ನಮ್ಮ ಕನಸಿನ ಕರ್ನಾಟಕ ಹೇಗಿರಬೇಕು, ಸ್ವಾಭಿಮಾನಿ ಕರ್ನಾಟಕ, ಸಮೃದ್ಧ ಕರ್ನಾಟಕ, ಪೂರ್ಣ ಉದ್ಯೋಗ, ಪೂರ್ಣ ಉತ್ಪಾದನೆ ಮಾಡ್ತಕ್ಕಂಥ ಕರ್ನಾಟಕ ಹೇಗಿರಬೇಕು ಅಂತೇಳಿ ಚರ್ಚೆ ಮಾಡಿ ಒಂದು ಪ್ರಣಾಳಿಕೆಯನ್ನು, ಜನತಾ ಪ್ರಣಾಳಿಕೆಯನ್ನು ನಾವು ಕಳೆದ ತಿಂಗಳು ಜನವರಿ 20ನೇ ತಾರೀಕು ಬಿಡುಗಡೆ ಮಾಡಿದ್ದೀವಿ. ಫೆಬ್ರವರಿ 3ರಿಂದ ಇದು ಜನರ ಮಧ್ಯೆ ಚರ್ಚೆ ಆರಂಭ ಆಗುತ್ತೆ. ಸತತವಾಗಿ ಮುಂದಿನ 2 ತಿಂಗಳ ಕಾಲ ಜನತೆಯ ಮಧ್ಯೆ ಇದರ ಚರ್ಚೆ ಆಗುತ್ತೆ. ನಂತರ ಸದ್ಯದ ಮಟ್ಟಿಗೆ ಇದು ಕರಡು. ಅಂತಿಮವಾಗಿ ಈ ಜನತಾ ಪ್ರಣಾಳಿಕೆಯನ್ನು 3 ತಿಂಗಳ ನಂತರ ಬಿಡುಗಡೆ ಮಾಡಿ ಕರ್ನಾಟಕದ ಸ್ವಾಭಿಮಾನವನ್ನು ಎತ್ತಿ ಹಿಡಿತಕ್ಕಂಥ, ಕರ್ನಾಟಕದ ಎಲ್ಲ ವರ್ಗಗಳಿಗೆ ಸ್ವಾಭಿಮಾನವನ್ನು, ಸ್ವಾವಲಂಬನೆಯನ್ನು, ಆತ್ಮಗೌರವವನ್ನು ತಂದುಕೊಡ್ತಕ್ಕಂಥ ಒಂದು ಪಕ್ಷವನ್ನು, ಒಂದು ಸರ್ಕಾರವನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ಪ್ರಯತ್ನ, ಈ ಪ್ರಯೋಗ ಆರಂಭ ಆಗಿದೆ. ಈ ಪ್ರಯೋಗಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಜನತಾ ಪ್ರಣಾಳಿಕೆ ಚರ್ಚೆಯಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಫೆಬ್ರವರಿ 3ರಿಂದ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆ ಆರಂಭ ಆಗಿದೆ. ಜನತಾ ಪ್ರಣಾಳಿಕೆ ಚರ್ಚೆಯಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತೇಳಿ ನಾನು ವಿನಂತಿ ಮಾಡ್ಕೋತಿದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡ ದೇಶಂ ಬಾಳ್ಗೆ.